ಭಾಳ ಭಕ್ತಿ ಆ ಲಕ್ಷ್ಮಿ ಮ್ಯಾಗ ಎರಡು ಎಕರೆದಾಗ ವಾಡೆ ಇತ್ತು ದೊಡ್ಡ ಅರಮನೆ ಅಂತದು ಮಕ್ಕಳೆಲ್ಲ ದೊಡ್ಡ ದೊಡ್ಡ ಜಾಗ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಎಲ್ಲ ಇತ್ತು ಬ್ಯಾಸಿಗೆ ಬೇಸಿಗೆ ಟೈಮದೊಳಗೆ ಬೇಸಿಗೆ ಟೈಮದೊಳಗೆ ಎಲ್ಲ ರಾಶ್ ಆಗಿತ್ತು ಒಂದು ಐದುನೂರು ಚೀಲು ಜ್ವಾಳ ಎರಡು ನೂರು ಚೀಲು ಕಾಡ್ಲಿ ಎರಡು ನೂರು ಚೀಲು ಗೋಧಿ ಕುಸುಬಿ ಎಲ್ಲ ರಾಶ್ ಪಡಿಸಲ್ಯಾಗ ರಾತ್ರಿ ಹತ್ತು ಗಂಟೆ ಆಗಿತ್ತು ಮುದುಕ ತೊಂಬತ್ತೈದು ವರ್ಷದವ ಕಂಬಳಿ ಹಾಶಿ ಇಲ್ಲಿ ಹೊರಗೆ ಪಡಿಸಲಾಗ ಅವ್ರವರೆಲ್ಲ ವಾಡ್ಯದಾಗ ಮಕ್ಕೊಂಡಿದ್ರು ಹತ್ತು ಗಂಟೆ ಹತ್ತುವರೆ ಗಂಟೆಗೆ ಒಳಗಿಂದ ಅಗಳಿ ವಾಡ್ಯದ ಬಾಗಲ ಅಗಳಿ ಇಕ್ಕಿತ್ತು ಮೂಲೆ ಬೆಳಕು ಬಂತು ಮೂಲೆ ಬೆಳಕು ಬಂದಾಗ ಏನು ಮಿಂಚಿತನಿದು ಏನು ಮಡಿಯ ನಾಲ್ ಈಗ ರಾಶಿ ಆಗ್ಯಾವ ಏನು ಮಿಂಚಿದಂಗಂತ ತಿರುಗಿ ನೋಡಿದ ದೊಡ್ಡ ಹಚ್ಚ ಹಸಿರು ಒಂದು ಸೀರೆ ದೊಡ್ಡ ಕುಂಕುಮ ಮೂಗಿನಾಗ ಮೂಗುತ್ತಿ ಒಂದು ಕೈಯಾಗಿ ಬಂಗಾರ ಆರತಿ ಕಾಲಾಗ ನಾದ ಹಿಂಗೊಂದು ದೀಪ ಒಂದು ಹೆಣ್ಮಗಳು ಬಂದ್ಬಿಡು ಇಟ್ಟು ಸುಂದರ ಇದ್ದಳ ಮುದುಕ ಎದ್ದು ನಿಂತ ವಿಚಾರ ಮಾಡಿದ ನಮ್ಮ ಸ್ವಸ್ಥ ಯಾರು ಅಲ್ಲ ನಮ್ಮ ಮನೆಗೆ ಯಾರು ಬೀಗರು ಬಂದಿಲ್ಲ ಬಾಗಿಲು ಮುಚ್ಚ್ಯದ ಮುಚ್ಚಿದ ಭಾಗದಾಗ ಇವ್ರು ಬರ್ತಾರ ಚಂದ ಬೆಳಕೈತು ಕೈಯಾಗಿ ಇವ್ರು ಯಾರತ್ತ ಓಡಿ ಹೋಗಿ ಕೇಳಿದ ಯಾರ ಅಂದ್ ನೀವು ಒಮ್ಮಿಂದ ಒಮ್ಮೆ ಕಾಣ್ತಿಲ್ಲ ಯವ ನೀ ಯಾರ ಅವಾಗ ಮುಂದೆ ಮುಖ ಮಾಡಿ ಹೊಂಟಂತ ದೊಡ್ಡ ಕುಂಕುಮದ ತಾಯಿ ಹೇಳ್ತಾಳ ಲಕ್ಷ್ಮಿ ಅವಾಗ ಕಣ್ಣ ನೀರು ಬಂದು ಒಂಬತ್ತು ಜನ ನಮ್ಮ ಹಿರಿಯರೆಲ್ಲ ಮೂರ್ತಿ ಪೂಜೆ ಮಾಡಿ ಅಭಿಷೇಕ ಮಾಡಿದ್ರು ಹತ್ತನೇದಾವು ಸಾಯಕಿತ ಮುಂಚಿತವಾಗಿ ಹದಿನದಾವ ಸಾಯಕಿತ ಮುಂಚಿತವಾಗಿ ಸಾಕ್ಷಾತ್ ಲಕ್ಷ್ಮಿಯನ್ನು ನೋಡಿದ ಬಳಿಕ ನನ್ನಂತ ಪುಣ್ಯವಂತ ನಾವು ಅವ ಭಾಳ ಆನಂದವಾಯಿತು ಅದರ ಹೊಂಟಿಲ್ಲ ಎಲ್ಲಿ ಹೊಂಟಿ ಅಂದ ಕತಿ ಕೇಳಂಗತಿ ಸಿದ್ದೇಶ್ವರಪ್ಪ ಅವ್ರು ಹೇಳಿ ಕತಿ ಹೊಂಟಿಲ ಎಲ್ಲಿ ಹೊಂಟಿ ಅಂದ ಅವ ಹಿಂದ ತಿರುಗಿ ನೋಡಿ ಲಕ್ಷ್ಮ್ ಮಾತಂತ ಎಟ್ಟು ದಿನ ಇರೋ ಒಂದು ವರ್ಷ ಅಲ್ಲ ಎರಡು ವರ್ಷ ಅಲ್ಲ ಒಂಬತ್ತು ನೂರು ವರ್ಷ ಆತ ನಿಮ್ಮ ಮನೆಯಾಗ ಎಷ್ಟು ದಿನ ಇರೋದು ಎಲ್ಲಿ ಹೊಂಟಿ ಅಂದ ಎಲ್ಲೋ ನನ್ನ ಮನುಷ್ಯ ಬಂದಲ್ಲಿ ಯಾರೋ ಉದ್ಧಾರ ಮಾಡಕ್ಕೆ ಹೊಂಟೀನಿ ಇವ್ವ ನನಗೊಂದು ಮಾತು ಹೇಳ್ರಿ ಹೊತ್ತು ಮುಂದುವಳಿಕೆ ಯಾರೇ ಒಂದು ಸೇರಿ ಏನ್ರಿ ರೀ ಕೆಳಗೆ ಬಾರು ಲಕ್ಷ್ಮೀ ಲಕ್ಷ್ಮಿ ಹೋಗ್ತೈತೆ ಕೊಡೋಂಗಿಲ್ಲ ನೀವು ಹತ್ತು ರೂಪಾಯಿ ಬೇಡ್ರಿ ಕೊಡಂಗಿಲ್ಲ ನಾಳೆ ಬರೀತಿರಿ ಮತ್ತು ಸಾಕ್ಷಾತ್ ಲಕ್ಷ್ಮಿನ ಹೊಂಟಾಗ ಮುದುಕನ ಕಣ್ಣಾಗ ನೀರು ಬಂದು ದೇವ್ರೇ ಯಾವ ಮನುಷ್ಯ ಕೈ ಹಿಡ್ದು ಎಳ್ಕೊಂಡು ಅನ್ನೋದ ದೇವ್ರ ಹೊಂಟು ಬಳಕ ಅವಂದ ಇಲ್ಲಿವರೆಗೆ ರಾಜ್ಯ ವೈಭವ ಎಂಟು ಊರಾಗ ಇವತ್ತಿನ ಕಾರವಾರ ಇಡೀ ಕರ್ನಾಟಕದ ಹೆಸರ ಮನೆಯಾಗಿನ ಲಕ್ಷ್ಮೀ ಹೋಯ್ತು ಹತ್ತನೇ ತಲೆದಾ ಲಕ್ಷ್ಮೀ ಬಳಕೆ ಇದೆಲ್ಲವೂ ಬಡತನ ಬಂದಾಗ ಇವತ್ತಿನ ದಿನ ಇವತ್ತಿನ ದಿನ ವನವಾಸ ರಾಮನ ವನವಾಸ ಬರ್ತದೆ ನನ್ನ ಕಾಲ ಗುಣದಿಂದ ಲಕ್ಷ್ಮೀ ಹೋಗುತ್ತಾಳೆ ನನ್ನ ಹೆಸರು ಕೆಟ್ಟತ್ತಲ್ಲ ಮಕ್ಕಳೆಲ್ಲ ಅನಾಥ ಅನಾಥಾಗತ್ತ ನಿತ್ತಳಾಕದ ಕಟ್ಟಿ ಮೇಲೆ ಅದರ ದೇವ್ರಿಗೆಲ್ಲ ರೀ ದೇವ್ರ ಹಿಂದೆ ತಿರುಗಿ ನಿತ್ತೊಂದು ಮಾತು ಮತ್ತೆ ಹೊಂಟೇನಿ ಹೋಗಬಾರ್ದತ್ತಲ್ಲ ಅದನ್ನು ನೀವು ಭಾಳ ಸೇವಾ ಮಾಡಿರಿ ನೀ ಏನು ಬೇಡ್ತಿ ಬೇಡ್ಕೋ ಮುಂದಿನ ಹತ್ತು ತೆಲೀ ತಿಂದರೂ ತೀರ್ಲಾರ್ದಷ್ಟು ಕೊಡ್ತೀನಿ ಬೇಡ್ಕೊ ಅಂತ ಅವ ಮುದುಕಂದ ನಾವೊಂದು ಏನೋ ಬೇಡ್ಕೊಂಡು ಯವ್ವ ಕಾರ್ಬಾರ್ ನನ್ನ ಕಡೆ ಇಲ್ಲ ಒಂದು ಹತ್ತು ಸಾವಿರ ಎಕರೆ ಜಮೀನು ಕೇಳಣಿ ನಾಳೆ ಏನು ಫೋನ್ ಮಾಡಿ ಕರೆಸೋದು ಅದ ಜಮೀನು ಹೇಗೆ ಕೇಳಿದೆ ಒಂದು ಹತ್ತು ಮನೆ ಬಂಗಾರ ಕೇಳಬೇಕಾಗಿತ್ತು ಮಕ್ಕಳಂದರು ಬಂಗಾರ ಕೇಳಣಿ ಜಮೀನು ಕೇಳರು ಫ್ಯಾಕ್ಟ್ರಿ ಕೇಳರು ಅಧಿಕಾರ ಕೇಳರು ಮಕ್ಕಳ ಕೈಗೆ ಅಧಿಕಾರ ಇವತ್ತು ಇವತ್ತೊಂದು ರಾತ್ರಿ ಇರು ನಾಳೆ ಸಾಯಂಕಾಲ ಚಂದನ ಎಲ್ಲರೂ ಕೇಳ್ಕೋತೀನಿ ಎಲ್ಲರಿಗೆ ಆಶೀರ್ವಾದ ಮಾಡಿ ಹೋಗಂತ ಮಾತು ಕೇಳಿ ಲಕ್ಷ್ಮಿ ಒಳಗೆ ಹೋತು ಲಕ್ಷ್ಮಿ ಒಳಗೆ ಹೋದಾಗ ಮುದುಕಿಯನ್ನು ಹಾಸಿ ಕೂತು ಬೆಳತಾನ ಅಳತಿದ್ದವ ನನ್ನ ಮನಿದು ಮುಗಿತಲ್ಲ ಇನ್ನು ನನ್ನ ಮಗಿದ ಮನೀದ ಐಶೀರ್ ಹೋಯ್ತಲ್ಲ ಇನ್ನು ದೇವ್ರು ಹೊಂಟಿತಲ್ಲ ಅಂತ ಅಳ್ತಿದ್ದ ಮುಂಜಾನೆ ಇವ್ರು ಎದ್ರು ಎಪ್ಪ ಸ್ನಾನ ಮಾಡು ನೋಟ್ ಮಕ್ಕಳು ತೆಕ್ಕಿ ಹೊಡರ್ತಿದ್ದೆ ಅಪ್ಪ ಚಹಾ ಕುಡಿ ನಷ್ಟ ಯಾರು ಏನು ಮಾಡ್ಯಾರು ಹೇಳಂದ್ರು ಸೈತಿ ಏನೂ ಹೇಳ್ತಿದ್ದಿಲ್ಲ ಸುಮ್ಮನೆ ಕುಂತಿದ್ದ ಅವಾಗ ಹೊತ್ತು ಮುಂತಾನೆ ಏನೂ ಮಾತಾಡಲಿಲ್ಲ ಮಕ್ಕಳು ಸ್ವಸ್ತಾರು ಮೊಮ್ಮಕ್ಕಳು ಯಾರೂ ಹೋಗಲಿಲ್ಲ ಯಾವ ನಿಮ್ಮ ಮನೆಯಾಗ ಒಂದು ಸಣ್ಣ ಖುಷಿಗೆ ಆರಾಮ ಇರೋದ್ರೆ ನೀವು ಎಲ್ಲರೂ ಕುಣ್ತೀರಿ ಮನೆ ಹಿರಿಯಾನ ಕಣ ನೀರು ಬಂದಾಗ ಯಾರು ಹೇಳಂಗಿಲ್ಲ ನಮ್ಮ ಅಪ್ಪ ಒಟ್ಟು ಶಾಂತಾತ್ ಮನೆ ಒಂಬತ್ತಾಗಿತ್ತು ಎಲ್ಲರೂ ಊಟ ಆಯ್ತು ಕಂಬಳಿ ಹಾಸಿದ್ರೆ ಎಲ್ಲ ಮಕ್ಕಳನ್ನ ಕರೆದ ಒಂದು ಮಾತು ಕೇಳಿದ ದೊಡ್ಡವನು ಕೇಳ್ತಮ್ಮ ಒಂಬತ್ತು ನೂರು ವರ್ಷ ಈ ಮನೆಗೆ ಬೆಳಕ ಕೊಟ್ಟಂಥ ಆಶೀರ್ವಾದ ಕೊಟ್ಟಂಥ ತಾಯಿ ಇವತ್ತು ರಾತ್ರಿ ಹೋಗ್ತಾಳೆ ದೇವ್ರು ಹೋದ ಬೆಳಕು ಮುಗೀತು ಆದರೆ ಆ ದೇವ್ರಿಟ್ಟು ದೊಡ್ಡ ಮನುಷ್ಯನ್ ಅದ ನೀವು ಬೇಡಿದ್ದನ್ನು ಹತ್ತು ತೆಲಿ ತಿನ್ನುವಷ್ಟು ಬೇಡಿದ್ದನ್ನು ಕೊಡ್ತಾಳಾ ತಾಯಿ ಆ ತಾಯಿ ಕಡೆ ಏನು ಕೇಳ್ತೀಯಪ್ಪ ದೊಡ್ಡವನೇ ಇಯ್ಯಪ್ಪ ಒಂದು ಹತ್ತು ಸಾವಿರ ಎಕರೆ ಜಮೀನು ಕೇಳಿಬಿಡು ಎಲ್ಲ ದ್ರಾಕ್ಷಿ ಕಬ್ಬ ಹಚ್ಚುನು ಕೇಳಿಬಿಡುತ್ತೆ ಅವ್ರ ಗಂಡ ಅಂತ ಅಂದ್ರು ತೇಳ್ಕೊಳ್ತಾರೆ ಎರಡನೇದವ್ರು ಕೇಳ್ರು ಎರಡನೇದವನ ನಾಲ್ಕು ದೊಡ್ಡ ಸಕ್ರ ಫ್ಯಾಕ್ಟ್ರಿ ಕೇಳ್ರಿ ಎಲ್ಲ ಕಡೆ ಆಗ್ತೈತಿ ಅವ ಮೂರನೇದವ್ನ ರಾಜಕಾರಣಿ ರಾಜಕಾರಣಿದವ್ ಎರಡು ಎಂ ಪಿ ಎರಡು ಎಮ್ ಎಲ್ ಇ ಒಂದು ಮಂತ್ರಿ ಅಂದವು ನಾವು ಅವ್ನ ಹೆಣ್ಣು ಒಂದಿಟ್ಟು ಕಲಿಸ್ತಿದ್ರು ಬಂಗಾರ ಕೇಳಿ ಬಂಗಾರ ಕೇಡು ಒಂದು ಹತ್ತು ಮನ ಬಂಗಾರ ಇಪ್ಪತ್ತು ಮನ ಬೆಳ್ಳಿ ಕೇಳ್ರಿ ಅಂತ ಒಟ್ಟು ಅವ್ರು ಬೆಳ್ಳಿ ಹತ್ತೀವ್ರ ಭೂಮಿ ಹತ್ತವರ ಎಮ್ ಎಲ್ ಹತ್ತೀವ್ರ ಫ್ಯಾಕ್ಟ್ರಿ ಹತ್ತಿರ ಜಗಳ ಜಗಳಾಡತ್ತರು ನಾಲ್ಕು ಮಂದಿದ ಮುಗುದಿತ್ತು ಐದನೇ ಒಂದು ಸಣ್ಣ ಸೊಸೆ ಇತ್ತು ನಮ್ಮ ಯಾದವಾಡದ ಒಂದು ಬಡವ್ರ ಮನೆಯಿಂದ ರೈತರ ಮನೆಯಿಂದ ಕರ್ಕೊಂಡಿದ್ದ ಗೌಡ ಚಂದಿತ್ತು ಸೊಸೆ ಇತ್ತು ಎಲ್ಲರೂ ಕೇಳ್ಕೋತ ನೀವೆಲ್ಲರೂ ಕೇಳಂಗತಿ ಕೈತಿ ಎಲ್ಲರೂ ಕೇಳ್ಕೋತ ಕಡೆಗೆ ಸಣ್ಣ ಸೊಸೆ ಕಡೆ ಬಂದ ಕೈ ಮಾಡಿದ ಯವಾ ಅವ್ರ ಜಮೀನು ಕೇಳ್ತಾರ ಅವ್ರ ಫ್ಯಾಕ್ಟ್ರಿ ಕೇಳ್ತಾರ ಅವ್ರು ಬಂಗಾರ ಕೇಳ್ತಾರೆ ಇವ್ರು ಕುರ್ಚಿ ಕೇಳ್ತಾರ ಎಲ್ಲ ಕೇಳ್ತಾರ ನಿಂಗೆ ಏನು ಬೇಕು ಎದ್ದು ನಿತ್ತು ಒಂದೊಂದು ಇಪ್ಪತ್ತು ವರ್ಷದ ಹುಡುಗಿ ಕನ್ನಾಗಿ ನೀರ ಮಾವಂದ್ರೆ ಎಪ್ಪಾ ಮಾಮ ದೊಡ್ಡವ್ರು ದೊಡ್ಡವರೆಲ್ಲ ಅಕ್ಕ ತಂಗಿರು ಅಣತಮ್ಮರು ಎಲ್ಲ ದೊಡ್ಡವ್ರ ಅನ್ನಗಳು ಪಂಚ್ರ ಎಲ್ಲ ಕೇಳಿದಾಗ ನಾ ಏನು ಹೇಳೋದು ನೋಡು ಯಾವತ್ತು ಮದುವೆ ಆಗಿ ವಾಡ್ಯದಾಗ ಬಂದೆಲ್ಲ ಅವತ್ತು ನೀ ಗೌಡ ನೀ ಕೂಲಿಕಾರ ಮಗಳಲ್ಲ ನಾಲ್ಕು ಸಾವಿರ ಎಕರೆದಾಗ ನಿನಗೊಂದು ಎಂಟರ್ ನಾ ನೂರು ಸಾವಿರ ಎಕರೆ ನಿನಗೂ ಮಾಲಕ್ತದೆ ಎಲ್ಲರ ಜೊತೆಗೆ ಕೇಳೋ ಹಕ್ಕು ನಿನಗೂ ಐತಿ ಮಗಳೇ ಸಣ್ಣಕ್ಕೆ ಅಂತನಕ್ಕೋಗ್ಬೇಡ ಎಲ್ಲರಿಗೇನೋ ಅನಿಸ್ತು ನಿನಗೇನು ಅನಿಸ್ತತಿ ಕೇಳಂತ ಒಂದು ಮಾತು ಅಂದಾಗ ಎದ್ದು ನಿತ್ತಾಳ ಸೊಸೆ ಬಿಕ್ಕಿ ಬಿಕ್ಕೇಳತ್ತದ ಏನೂ ಗೊತ್ತಿಲ್ಲ ಇಪ್ಪತ್ತೊಂದು ವರ್ಷದ ದುಡಿ ಕಣ್ಣಾಗ ನೀರು ಬಂದಾವ ಬಿಕ್ಕ ಕೇಳೋಕೋತು ಒಂದು ಮಾತು ಕೇಳ್ತಾಳೆ ಲಕ್ಷ್ಮಿಗೆ ಮಾವನ ಮುಂದೆ ಹೇಳ್ತಾಳೆ ಯಪ್ಪಾ ಮಾವಂದಳ ಮಾಮಾ ನಮ್ಮ ಹತ್ತು ಸಾವಿರ ಎಕರೆ ಜಮೀನು ಬೇಡ ಏನಂತಾಳೆ ಹತ್ತು ಸಾವಿರ ಎಕರೆ ಜಮೀನು ಬೇಡ ಮನಗಟ್ಲೆ ಬಂಗಾರ ಬೇಡ ಸಕ್ರೆ ಫ್ಯಾಕ್ಟ್ರಿ ಬೇಡ ನಾವ್ ಯಾವ ಕುರ್ಚಿ ಬೇಡ ಬಂಗಾರ ಭೂಮಿ ಬೇಡ ಇದ್ದದ್ದು ಎಲ್ಲ ಹೋಗಿ ನಾವು ಐದು ಆರು ಮಂದಿ ಅಣ್ಣತಮ್ಮ ಹಾಕ್ತಂಗಾರ ಕೂಲಿ ಮಾಡಿ ತಿಂದ್ರೆ ಚಿಂತಿಲ್ಲ ಈ ಮನೆಯಾಗಿನ ಪ್ರೀತಿ ಹೋಗಲಾರ್ದಂಗೆ ಆಶೀರ್ವಾದ ಮಾಡಕ್ಕೆ ಹೇಳ ಲಕ್ಷ್ಮಿ ಕೂಲಿ ಚಂದನ ಕೂಲಿ ಮಾಡಿ ಹೊತ್ತು ಮುನಿಗೆ ಒಂದ ಗಡೆಯಾಗ ಅಂಬಲಿ ಕುದಿಸಿ ಒಂದೇ ಎಡೆಯಾಗಿ ಊಟ ಮಾಡುವಂತ ಎರಡೂ ಕೈಗೆ ದುಡಿ ರಟ್ಟಿಗೆ ದುಡಿಯುವಂಥ ರಟ್ಟಿಗೆ ಶಕ್ತಿ ಕೊಡತ್ತೆ ಹೇಳು ದುಡಿಯಾಕ ಬಲ ಕೊಡತ್ತೆ ಹೇಳು ಅಲ್ಲಿ ಎಡೂ ಬಡದ್ರೆ ಇಲ್ಲಿ ಎದಿ ನೂಸ್ಬೇಕು ಅಲ್ಲಿ ಮುಳ್ಳು ಚುಚ್ಚಲ್ಲಿ ಕಣ್ಣೀರು ಹಿಂಗೆ ಆರನ ಮಂದಿ ಅಕ್ಕ ತಂಗಿಯರ ಆರು ಮಂದಿ ಅಣ್ಣ ಪ್ರೀತಿ ಕಡಿಮೆ ಆಗಬಾರ್ದು ಮನೆಯಾಗ ಮನುಷ್ಯನಾಗ ಎಲ್ಲರೂ ಕೂಡಿ ದುಡಿದ ಈ ಮನೆಯಾಗ ಪ್ರೀತಿ ನಕ್ಕೋತಿರುವಂಥ ಆಶೀರ್ವಾದಕ್ಕೊಟ್ಟ ಇದನ್ನ ಎಲ್ಲ ವಯ್ಯಂತ ಹೇಳಂತ ಹೇಳತ್ತ ಸೊಸಿ ಮುದುಕಳ ಕತ್ತ ಮುದುಕಳ ಕತ್ತ ಮುದುಕೊಂಡ ಮಾತಂದ ತೊಂಬತ್ತೈದು ವರ್ಷ ಆತಿ ಬುದ್ಧಿ ನನಗೂ ಬರಲಿಲ್ಲಲ್ವ ನೆಗೆನ ಮಕ್ಕಳು ತೆಳಗ ತೆಲಿ ಹಾಕಿರು ಎಲ್ಲರೂ ಕಣ್ಣಾಗ ನೀರು ಬತ್ತು ಕೊನೆಗೆ ಮುದುಕ್ ಕೇಳ್ತಾನೆ ಇಕ್ಕಿದ ನೋಡಕ್ಕೆ ಹಿಂಗೈತಿ ಬಂಗಾರ ಕೇಳೋನು ಏನು ಕೇಳೋಣ ಎಲ್ಲರೂ ಎದ್ದನಿತ್ತು ಕೈ ಜೋಡಿಸ್ರು ವಯಸ್ಸಲೇ ಸಣ್ಣಕ್ಕಿ ಆದರೂ ಸಹಿತ ಮನಸ್ಸಲ್ಲೇ ದೊಡ್ಡಕ್ಕಿ ಅದ ಅಂದ್ರ ಬಳಕೆ ಸಣ್ಣಕ್ಕಿದ ಏನೈತಿ ಅದು ಯೋಗ್ಯ ಐತಿ ಮಾ ಒತ್ತ ನಿನ್ನಷ್ಟು ಬುದ್ಧಿ ನನಗೆ ಬರಲಿಲ್ಲ ಅಲ್ವೇ ಬರಲಿಲ್ಲ ಈ ಮನೆಯಾಗ ಪ್ರೀತಿ ಮೇ ಮುರಿದು ದುಡಿಯುವಂಥ ಶಕ್ತಿ ಎರಡು ಕೊಟ್ಟು ಎಲ್ಲ ಹೋದ್ರೆ ಚಿಂತೆ ಇಲ್ಲತ್ತ ಮುದುಕಳತಿದ್ದು ಎಲ್ಲರ ಅಳತಿದ್ದಳು ಆಟೋತಿಗೆ ಹಿಂದೆ ಬಂದು ನಿತ್ತಿಳು ಲಕ್ಷ್ಮಿ ಕೈಯಾಗಿ ಹಿಡ್ಕೊಂಡು ನಿಂತಳು ಆರತಿ ಲಕ್ಷ್ಮಿ ನಿತ್ತಿದ್ಳು ಹಿಂದ ತಿರುಗಿ ನೋಡಿದ ಲಕ್ಷ್ಮಿ ಕಣ್ಣಾಗು ಸಹಿತ ನೀರು ಬಂದಾವ ಅವಾಗ ಮುದುಕೊಂದು ಮಾತು ಕೇಳಿದೆ ಯಾವ ನಾವು ಸಂಸಾರಿ ಮಂದಿ ಬಡತನ ಬಂದ್ರೆ ಅಳ್ತೀವಿ ಸಾವ್ಕಾರಿಗೆ ಬಂದ್ರೆ ಸೊಕ್ಕಿಗೆ ಬರ್ತೀವಿ ನಾವು ಸಂಸಾರಿ ಮಂದಿ ನಾವು ಅಳ್ತೀವಿ ದೇವರಾಗಿ ನಿನ್ನ ಕಣ್ಣಾಗ ನೀರು ಬೇಕತ್ತ ಕೇಳಿದವ ಮುದುಕ ಅವಾಗ ಹೇಳ್ತಾಳ ಎಲ್ಲಿ ಪ್ರೀತಿ ಐತಿ ಅಲ್ಲಿ ಲಕ್ಷ್ಮಿ ಅದಾಳ ಈ ಮನೆಯಾಗ ಪ್ರೀತಿನ ತುಂಬೈತೆ ಅಂದ್ರೆ ಇನ್ನೆಂದು ಹೊರಗೆ ಅಂತ ತಿರುಗಿ ಜಗಲಿಮಾಗೆ ಹೋಗಿ ಕೂತರತ್ತ ಜೀವನದೊಳಗ ಮೇ ಹಿಂಡೊಂಗ ಬೆವ್ರಲ್ಲೇ ಭೂಮಿಯಾಗ ಚೆನ್ನಾಗಿ ದುಡಿಯೋದು ಇದ್ದದನ್ನು ಚೆನ್ನಾಗಿ ಹಂಚ್ಕೊಂಡು ಉಣೋದು ಸಂಪತ್ತು ಬರಲಿ ಹೋಗಲಿ ಇದ್ದುದೊಳ ಖುಷಿಯಾಗಿರೋದು ಪ್ರೀತಿನ ಕಳ್ಕೊಳ್ಳಾರದ ಎಲ್ಲರ ಮನೆಯಾಗಿದ್ದರೆ ಆ ಮನೆ ಮಹಾಮನಿ ಆಗ್ತದೆ ಬಸವನ ಮನಿ ಆಗ್ತದೆ ಅಂತಕ್ಕಂಥದ್ದು ಬಹಳ ಮುಖ್ಯವಾದದ್ದು